ನಮಸ್ಕಾರ ವೀಕ್ಷಕರೇ, Siri Doctors Live ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಕಾಂತಿ. ವೀಕ್ಷಕರೇ, ಜೀವನದಲ್ಲಿ ನಾವು ಯಾವ್ದಾದ್ರು ಗೆದ್ದಾಗ ಅಥವಾ ಸೋತಾಗ ಅಥವಾ ನಮ್ಮ ಜೀವನದ ಯಾವುದೇ ಘಟ್ಟದಲ್ಲಿರಲಿ ಯಾರಾದರೂ ವ್ಯಕ್ತಿ ನಮ್ಮ ಜೊತೆ ನಿಂತ್ರೆ ಅವ್ರು ನಮ್ಮ ಬೆನ್ನೆಲುಬಾಗಿದ್ರಪ್ಪ ಅಂತ ಹೇಳ್ತೀವಿ. ಅಥವಾ ನಮ್ಮ health ಸಿಸ್ಟಮ್ ಅಥವಾ ನಮ್ಮ Siri Doctors Live ಇರ್ಬೋದು, ಇದಕ್ಕೆ ಬೆನ್ನೆಲುಬು ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ಸ್. ಈ ರೀತಿಯಾಗಿ ನಮ್ಮ ಜೀವನವನ್ನ ಅಥವಾ ಜೀವನದ ಒಂದು ಘಟ್ಟವನ್ನ ನಮ್ಮ ದೇಹದ ಒಂದು ಭಾಗಕ್ಕೆ ಹೋಲಿಸ್ತೀವಿ, ಬೆನ್ನೆಲುಬು ಅಂತ ಹೇಳ್ತೀವಿ. ಅಂದ್ರೆ ಇದು ಎಷ್ಟು ಮುಖ್ಯ ಅಂತ ನಮ್ಗೆ ಈಗಾಗಲೇ ಅರ್ಥ ಆಗಿರುತ್ತೆ. ಹಾಗಾಗಿ ಇವತ್ತಿನ Siri Doctors Live ನಲ್ಲಿ ನಮ್ ಜೊತೆಗೆ ಟ್ರಸ್ಟ್ ವೆಲ್ ಹಾಸ್ಪಿಟಲ್ ನ ಕನ್ಸಲ್ಟೆಂಟ್ ಸ್ಪೈನ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ರಾಘವೇಂದ್ರ ಸರ್ ನಮ್ ಜೊತೆ ಇದ್ದಾರೆ. ಬೆನ್ನು ಮೂಳೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಯಾವೆಲ್ಲ ಬರುತ್ತೆ, ಯಾವೆಲ್ಲ ಕಾರಣಕ್ಕೆ ಬರುತ್ತೆ, ಜೊತೆಗೆ ಅದರ ಒಂದು ಸಮಸ್ಯೆಗಳಿಗೆ ಯಾವೆಲ್ಲ ರೀತಿಯಾದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಬೇಕು, ಆರೋಗ್ಯವನ್ನ ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಬೆನ್ನೆಲುಬುದು, ಇದೆಲ್ಲದರ ಬಗ್ಗೆ ಇವತ್ತು ನಮಗೆ ತಿಳಿಸ್ಕೊಡ್ತಾರೆ. ಹಾಗಾದ್ರೆ ಮತ್ತೆ ಯಾಕ್ ತಡ, ಮೊದಲಿಗೆ ಡಾಕ್ಟರ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಹಾಗೆ ವೀಕ್ಷಕರೇ, ನಿಮ್ಗೂ ಕೂಡ ಬೆನ್ನಿನ ಸಮಸ್ಯೆಗಳು ಅಥವಾ ಬೆನ್ನೋವು ಯಾಕೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಈ ರೀತಿಯಾದಂತಹ ಏನೇ ಪ್ರಶ್ನೆಗಳಿದ್ರು ಕೂಡ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆ ಮಾಡ್ಬೋದು, ಡಾಕ್ಟರ್ ಇರ್ತಾರೆ, ಮಾತಾಡ್ಬೋದು. Hello
hello,
sir, doctor ಇದ್ದಾರೆ, ಮಾತಾಡಿ.
Okay madam.
ನಮಸ್ಕಾರ, ಹೇಳಿ.
ಸರ್, ನನಗೆ ಸ್ವಲ್ಪ ಕಾಲು ನೋವು, ಪೇಯ್ನು, ಅಂದರೆ ಮಂಡಿ ಮತ್ತು ಸೊಂಟದ್ದು ನೋವು,
ಹಾಂ, ಹೇಳಿ. ಸರಿ,
ಮತ್ತು ಲೆಫ್ಟ್ ಸೈಡು ಎಡದ ಕಾಲು
ಯಾವಾಗಿಂದ ಬರ್ತಿದೆ ಇವರೇ?
ಪೇಯ್ನ್ ಸರ್.
ಎಷ್ಟು ದಿನದಿಂದ ಇದೆ ತೊಂದರೆ?
ಇದು ಒಂದು ಮಂತಿಂದ ಆಯ್ತು ಸರ್.
ಪರೀಕ್ಷೆ ಮಾಡಿಸಿದ್ರೇನು?
ಹಾಂ ಸರ್.
ಪರೀಕ್ಷೆ ಮಾಡಿ ಏನಾದರೂ ಹೇಳಿದಾರಾ? ತಜ್ಞ ವೈದ್ಯರ ಹತ್ರ ತೋರಿಸಿದ್ದೀರಾ?
ಹಾಂ ಸರ್.
ಏನಾದರೂ ಪರೀಕ್ಷೆ ಮಾಡಿ ಅದ್ರದ್ದು ಏನಾದ್ರು ರಿಸಲ್ಟ್ ಉಂಟಾ ನಿಮ್ಮ ಹತ್ರ?
ಸರ್, ಅದು ಆಸಿಡಿಟಿ ಅಂತ ಹೇಳಿದ್ರು ಒಂದ್ಸರಿ,
ಸರಿ
ಗ್ಯಾಸ್ಟ್ರಿಕ್ ಅಂತ.
ಸರಿ. ಅಸಿಡಿಟಿಯಿಂದ ಸೊಂಟ ನೋವು, ಕಾಲು ನೋವು ಬರೋದು ಸಾಧ್ಯ ಇಲ್ಲ. ಸೊಂಟದ ಮೂಳೆನಲ್ಲಿ ಏನಾದರೂ ನಿಮ್ಗೆ ನೋವಿರೋವಂಥದ್ದು ಅಥವಾ ಯಾವ್ದಾದ್ರು ಎಕ್ಸ್ರೇ ಏನಾದರೂ ಮಾಡಿರೋದು, ಏನಾದರೂ ಪರೀಕ್ಷೆ ಮಾಡಿದರೆ ಅದ್ರ ರಿಸಲ್ಟ್ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ಬೋದು.
ಬೆನ್ನು ಮೂಳೆ ಕೆಲವೊಬ್ಬರಿಗೆ ಒಂದೊಂದು ಶೇಪ್ ಇರುತ್ತೆ ಅಥವಾ ಕೆಲವೊಬ್ಬರಿಗೆ ಅದು ಬಾಗಿರುತ್ತೆ. ಸೊ ಅದರಿಂದ ಏನಾದ್ರು ತೊಂದರೆ ಏನಾದ್ರು ಆಗುತ್ತಾ? ಆ ತೊಂದರೆ ಆಗುವಂತ ಶೇಪ್ಗಳೇನಾದ್ರು ಇದೆಯಾ ಬೆನ್ನು ಮೂಳೆಯಲ್ಲಿ ಅಂತ?
ಹಾಂ, ಇದೆ. ಬೆನ್ನು ಮೂಳೆ ಬಾಗ್ದಾಗ ಅದನ್ನು ನಾವು ಸ್ಪೈನಲ್ ಡಿಫಾರ್ಮಿಟಿ ಅಂತ ಕರಿತೀವಿ.
ಹ್ಮ್
ಗ್ರಾಸ್ ಆಗಿ ಅಂದರೆ ಜನರಲ್ ಆಗಿ ಹೇಳಬೇಕು ಅಂತಂದರೆ ಅದನ್ನಲ್ಲಿ ಕೆಲವೊಂದು ಸ್ಪೆಸಿಫಿಕ್ ಆಗಿ ಸ್ಕೋಲಿಯೋಸಿಸ್ ಅಥವಾ ಕೈಫೋಸಿಸ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಗೂನು ಬೆನ್ನು.
ಹ್ಮ್
ಸೊ ಕೆಲವು ಜನಕ್ಕೆ ವಯಸ್ಸಾಗ್ತಾ ಇದ್ದಂಗೆನೆ ಮೂಳೆಗಳೆಲ್ಲ ಸ್ವಲ್ಪ ಕುಗ್ಗತ್ವೆ. ಕುಗ್ಗಿ ಒಂದು 50, 60, 70 ವರ್ಷ ಆದಮೇಲೆ ಬೆನ್ನು ಮೂಳೆ ನಾವು ಕುಗ್ಗಿರೋದು ನೋಡ್ಬೋದು. ಅದನ್ನು ನಾವು ಕೈಫೋಸಿಸ್, ಅದು ಆಸ್ಟಿಯೋಪೊರೋಸಿಸ್ ಅಂತ ಒಂದು ತೊಂದರೆ ಬರುತ್ತೆ.
ಅದರಿಂದ ಆಗುವಂಥದ್ದು ಅದು ಒಂದು ಪ್ರಾಬ್ಲಮ್ಮು. ಅದಿಲ್ಲದೆ ಕೆಲವು ಜನಕ್ಕೆ ಹುಟ್ಟಿದಾಗ ಅಥವಾ ಬೆಳಿಬೇಕಾದ್ರೆ, ಹುಟ್ಟಿದಾಗನೇ ಸ್ವಲ್ಪ ಬೆನ್ನು ಮೂಳೆಯಲ್ಲಿ ಸ್ವಲ್ಪ ನ್ಯೂನ್ಯತೆ ಇರ್ಬೋದು, ಅಥವಾ ಬೆಳೀತಾ ಬೆಳೀತಾ ಒಂದು ನ್ಯೂನ್ಯತೆ ಬರ್ಬೋದು. ಆವಾಗ ಬೆನ್ನು ಮೂಳೆ ಬೆಂಡಾಗಿ ಗೂನ್ ಬೆನ್ನು ಅಂತ ಆಗುತ್ತೆ. ಅದನ್ನು ನಾವು ನಮ್ಮ ಟರ್ಮಿನಾಲಜಿಲಿ ಸ್ಕೋಲಿಯೋಸಿಸ್ ಅಥವಾ ಕೈಫೋಸ್ಕೋಲಿಯೋಸಿಸ್ ಅಂತ ಕರಿತೀವಿ. ಅದು ಆಗುತ್ತೆ.
ಹ್ಮ್
ಅದು ಒಂದು ಹಂತ ಆದಮೇಲೆ, ಒಂದು ನಮ್ಮಲ್ಲಿ ಕೆಲವೊಂದು ರೀತಿ ಇದೆ ಚೆಕ್ ಮಾಡಲಿಕ್ಕೆ, ಒಂದು ಹಂತ ಆದಮೇಲೆ ಅದನ್ನು ನಾವು ಆಪ್ರೇಷನ್ ಎಲ್ಲ ಮಾಡಿ ಸೀದಾ ಮಾಡಬೇಕಾಗೋ ಅವಶ್ಯಕತೆಯೂ ಇದೆ.
ಹ್ಮ್ ಹ್ಮ್
So that is a complex surgery again.
Okay sir, ಹಾಗಾದ್ರೆ ಈಗ ನಾರ್ಮಲ್ ಆಗಿ ಒಬ್ಬ ಪ್ರಾಪರ್ ಆಗಿರುವಂಥ ವ್ಯಕ್ತಿ ಸರಿಯಾಗಿ ಕೂತ್ಕೊಳ್ಬೇಕು ಅಂದ್ರೆ ಯಾವ ಪೋಸ್ಚರ್ ಕರೆಕ್ಟ್ ಬೆನ್ನು ಮೂಳೆಗೆ ಒಳ್ಳೇದಾಗಿರುವಂಥದ್ದು?
ಓಕೆ, ಮುಖ್ಯವಾಗಿ ಕೂತ್ಕೊಂಡು ಕೆಲಸ ಮಾಡಬೇಕಾದ್ರೆ, ಎಸ್ಪೆಷಲಿ ಈಗ ಹಲವಾರು ಜನ ಕಂಪ್ಯೂಟರ್ ಮುಂದೆ ಗಂಟೆಗಟ್ಟಲೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಸೊ ಅವರು ಕೂತ್ಕೋಬೇಕಾದ್ರೆ ಆದಷ್ಟು ಬೆನ್ನು ಮೂಳೆಗೆ ಸಪೋರ್ಟ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ನೋಡೋ ಅಂಥ ದೃಷ್ಟಿ ಏನಿದೆ, ಕಂಪ್ಯೂಟರ್ ಆಗಲಿ ಅಥವಾ ಲ್ಯಾಪ್ಟಾಪ್ ಏನೋ ಯೂಸ್ ಮಾಡಿದ್ರೆ ಆದಷ್ಟು ಕತ್ತು ಬಗ್ಗಿಸದೆ ಸೀದಾ ಕೂತ್ಕೊಂಡು ಕೆಲಸ ಮಾಡಬೇಕು.
ಹ್ಮ್
ಜೊತೆಗೆ ಕಾಲಿಗೆ ಸರಿಯಾದ ರೆಸ್ಟ್ ಇರಬೇಕು. ಕಾಲು ತುಂಬ ಬೆಂಡಾಗಿ ಅಥವಾ ಜೊತೆಗೆ ಶೋಲ್ಡರು ಮತ್ತು ಎಲ್ಬೋ ಎಲ್ಲನೂ ನೀಟಾಗಿ ರೆಸ್ಟಿಂಗ್ ಪೊಸಿಷನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ರೆ ಅದು ಮೇಂಟೈನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ಎಷ್ಟೋ ಸರಿ ಈ ಥರ ಬಗ್ಗಿನೇ ಕೆಲಸ ಮಾಡೋದಾಗಲಿ ಅಥವಾ ತೀರಾ ಮೊಬೈಲ್ ಉಪಯೋಗಿಸೋದಾಗಲಿ, ಸ್ಮಾಲರ್ ಡಿವೈಸ್ ಉಪಯೋಗಿಸ್ತಾ ಇದ್ದರೆ ಆದಷ್ಟು ಕತ್ತು ಮೂಳೆಗಳೆಲ್ಲ ಹಾಗೆ ಬೆಂಡ್ ಆಗಿಬಿಡುತ್ತೆ. ಇಮಿಡಿಯೇಟಾಗಿ ಆಗಲ್ಲ, ಹಲವಾರು ವರ್ಷ ಇದೇ ಮಾಡ್ತಾ ಇದ್ದಾಗ ಸ್ಲೋ ಆಗಿ ಪ್ರೋಗ್ರೆಸ್ ಆಗುತ್ತೆ.
ವರ್ಷಗಳಾದ ನಂತರ.
ಅದರಿಂದ ಏನಾಗುತ್ತೆ, ಈ ವೇರ್ ಆ್ಯಂಡ್ ಟೇರ್ ಅಂತ ನಾನೇನು ಹೇಳಿದೆ ಅದರ ಸಾಧ್ಯತೆಗಳು ಜಾಸ್ತಿ, ಸ್ಲಿಪ್ ಡಿಸ್ಕ್ ಆಗೋ ಸಾಧ್ಯತೆಗಳು ಜಾಸ್ತಿ, ಗುನ್ ಬೆನ್ನು ಸ್ವಲ್ಪ ಒಂದು ಮಟ್ಟಿಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ. ಅದನ್ನೆಲ್ಲ ಪ್ರಿವೆಂಟ್ ಮಾಡ್ತಾ ಇರಬೇಕಾದ್ರೆ ನಾವು ಕರೆಕ್ಟಾಗಿ ಭಂಗಿ, ಪಾಶ್ಚರ್ ಅಂತ ನಾವೇನು ಹೇಳ್ತೀವಿ ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದು one of the most important way of handling.
Yes sir, ಈಗ ಮಕ್ಕಳಲ್ಲಿ ಸರ್, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಆಟ ಆಡ್ತಾ ಇರ್ತಾರೆ. ಸೊ ಅವರಿಗೆ ಪ್ರಾಪರಾಗಿ ಬೆಂಚಲ್ಲೇ ಕೂರಿಸೋಂಥದ್ದು ಈಗೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಸೊ ಆ ಒಂದು ಬೆಂಚ್ ಪೋಸ್ಚರ್ ಕರೆಕ್ಟ್ ಅಂತ ಹೇಳ್ತೀರಾ, ಅಥವಾ ಯಾವ ರೀತಿ ಕೂತ್ಕೊಳ್ಬೇಕು ಮಕ್ಕಳು ಸ್ಕೂಲಲ್ಲಿ?
ಅದೇ ಈಗ ಮಕ್ಕಳು ಮುಖ್ಯವಾಗಿ ಏನು ಮಾಡ್ತಾರೆ ಅಂತಂದರೆ, ಕೂತಿರ್ಬೇಕಾದ್ರೆ ನಾವು ಸ್ಲೌಚ್ ಅಂತ ಹೇಳ್ತೀವಿ.
ಹಾ,
ಈಗ ಹಿಂದೆಗಡೆ ಕೂತ್ಕೊಳ್ಳೋದು, ಬೆನ್ನೆಲ್ಲೋ ಇರುತ್ತೆ, ಕಾಲೆಲ್ಲೋ ಇರುತ್ತೆ, TV ನೋಡ್ತಾ ಇರ್ಬೇಕಾದ್ರೆ ಪೂರ್ತಿ ಆಲ್ಮೋಸ್ಟ್ ಸೊಟ್ಟ ಮಲಗ್ಕೊಂಡು ನೋಡೋವಂಥದ್ದು, ಅಥವಾ ಕೂತ್ಕೊಂಡಿರ್ಬೇಕಾದ್ರೆ ಆ ಥರ ಮಾಡೋದು, ಅದು ಸರಿ ಇಲ್ಲ.
ಹೌದು ಹೌದು.
ಅದು ಪ್ರತಿ ಸರಿ ಒಂದು ಕೆಲವೊಮ್ಮೆ ಹೇಳ್ಬೇಕಾಗಿ ಬರುತ್ತೆ ಮತ್ತೆ ಮತ್ತೆ ಮಕ್ಕಳಿಗೆ.
ಹ್ಮ್
ಒಂದ್ಸರಿ ಈ ಪ್ರಾಬ್ಲಮ್ ಅಂದರೆ ಈ ಥರ ಕೂತ್ಕೊಳ್ಳೋದು ಅವ್ರಿಗೆ ತಪ್ಪಿಸ್ಬಿಟ್ರೆ ಮತ್ತೆ ಅವ್ರು ಅದನ್ನು ವಾಪಸ್ ಬರೋದಿಲ್ಲ. ಬಟ್ ಅದು ಮೊದಲನೇ ಸರಿ ಅವರೇ ಹೇಳಬೇಕು, ಅಥವಾ ತಂದೆ ತಾಯಿಗಳು ಅವ್ರಿಗೆ ಸ್ವಲ್ಪ ಗೈಡ್ ಮಾಡಬೇಕು, ಕರೆಕ್ಟಾಗಿ ಕೂತ್ಕೋ, ಕರೆಕ್ಟಾಗಿ ಕೂತ್ಕೋ ಅಂತ ಸ್ವಲ್ಪ ದಿನ ಹೇಳ್ತಾ ಹೋಗ್ತಾ ಇದ್ರೆ ಆ ತಪ್ಪು ಮಾಡ್ತಿರೋದೆಲ್ಲ ತಪ್ಪು ಬಿಟ್ಬಿಟ್ರೆ ಅವರು ಆಮೇಲೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ತಾ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಬೆಳೀತಾ ಇರೋ ಮೂಳೆ ಕರೆಕ್ಟಾಗಿ ಬೆಳೆಯುವಂಥದ್ದು ಅದು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಒಂದು 15-20 ವರ್ಷ ಆದಮೇಲೆ ಕರೆಕ್ಟಾಗಿ ಅವರೆಲ್ಲ ಭಂಗಿ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ತಿದ್ರೆ ಲಾಂಗ್ ಟರ್ಮ್ನಲ್ಲಿ ಏನೂ ತೊಂದರೆ ಆಗೋದಿಲ್ಲ.
ಓಕೆ ಸರ್, ಆ ಥರ ಬೆಳೀತಾ ಬೆಳೀತಾ ಪೋಸ್ಚರ್ ಚೇಂಜ್ ಆಗುವಂಥದ್ದು ಅಥವಾ ಬೆನ್ನು ಗೂನ್ ಆಗುವಂಥದ್ದು ಸಾಧ್ಯತೆ ಇದೆಯಾ ಈ ರಾಂಗ್ ಪೋಸ್ಚರ್ಸ್ ಇಂದ?
ರಾಂಗ್ ಪೋಸ್ಚರ್ಸಿಂದ ಗೂನ್ ಬೆನ್ನು ಬರುವಂಥ ಚಾನ್ಸಸ್ ಕಡಿಮೆ.
ಹ್ಮ್
ಬಟ್ ಈ ವೇರ್ ಅಂಡ್ ಟೇರ್ ಏನಿರುತ್ತೆ ಬ್ಯಾಕಲ್ಲಿ, ಅದು ಆಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಓಕೆ ಓಕೆ
ಯಾಕಂತಂದರೆ ಮುಖ್ಯ one of the most important function ಏನು ಸ್ಪೈನಲ್ ಕಾಲಮ್ದು ಅಂತಂದರೆ ದೇಹದ ಭಾರ ತಗೊಂಡು ಹೋಗೋದು.
ಹ್ಮ್ ಹ್ಮ್
ಸೊ ಅದನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಕರೆಕ್ಟಾಗಿ ಭಾರ ಬೀಳೋದಿಲ್ಲ. ಎಲ್ಲಿ ಬೀಳಬೇಕೋ ಅಲ್ಲಿ ಕೆಲವೊಂದು ಕಡೆ ಜಾಸ್ತಿ ಬೀಳುತ್ತೆ, ಕೆಲವೊಂದು ಕಡೆ ಕಡಿಮೆ ಬೀಳುತ್ತೆ, ಅಬ್ನಾರ್ಮಲ್ ಆಗತ್ತೆ. ಆವಾಗ ವೇರ್ ಅಂಡ್ ಟೇರ್ ಜಾಸ್ತಿ ಆಗುತ್ತೆ. ವೇರ್ ಅಂಡ್ ಟೇರ್ ಜಾಸ್ತಿಯಾಗಿ ಸ್ವಲ್ಪ ಬೆಂಡ್ ಆಗೋ ಸಾಧ್ಯತೆ ಇದೆ. ಬಟ್ ಅದು ಚಿಕ್ಕ ವಯಸ್ಸಿನಲ್ಲ, 40, 50, 60 ವರ್ಷ ಆದಮೇಲೆ ಆಗೋ ಸಾಧ್ಯತೆ ಇದೆ.
ಹ್ಮ್ ಓಕೆ ಸರ್, ಈಗ ರಾಂಗ್ ಪೋಸ್ಚರ್ಸ್ ಅಂತ ಹೇಳಿದ್ರೆ ಮುಖ್ಯವಾಗಿ ಮೊಬೈಲ್. ಮೊಬೈಲ್ ಇಟ್ಕೊಳ್ಳೋರು ಕೆಲವರು ಹಿಂಗೆ ಇಟ್ಕೊಂತಾರೆ, ಹೆಂಗೆಂಗೋ ಇಟ್ಕೊಂತಾರೆ. ಸೊ ಇದರಿಂದ ಏನಾದರೂ ಸ್ಪೈನಲ್ ಕಾರ್ಡ್ಗಾಗ್ಲಿ ಒಂದು ವರ್ಟಿಬ್ರಲ್ ಕಾಲಮ್ಗಾಗ್ಲಿ ತೊಂದರೆ ಆಗುವಂತ ಸಾಧ್ಯತೆ ಇದೆಯಾ?
ಆಗಲೇ ನಾನು ಹೇಳ್ದಂಗೆ ಎಷ್ಟು ಚಿಕ್ಕ ಡಿವೈಸ್ ಉಪಯೋಗಿಸ್ತೀವೋ ಅಷ್ಟು ತೊಂದರೆ ಜಾಸ್ತಿ.
ಜಾಸ್ತಿ. ಓಕೆ,
ಸೊ ಮೊದಲು ಹಲವಾರು ವರ್ಷಗಳಿಂದ ಬೆಂಗಳೂರಿನಲ್ಲಿ when we started out ITನಲ್ಲಿ computer screens ಇತ್ತು ಆ್ಯಂಡ್ ಸೀದಾ ನೋಡಿಕೊಂಡು ಕೆಲಸ ಮಾಡುವಂಥ ಒಂದು ಅವಕಾಶ ಇತ್ತು.
ಹೌದು.
ಈಗೇನಾಗಿದೆ, ಲ್ಯಾಪ್ಟಾಪ್ಸೇ ಯೂಸ್ ಮಾಡೋದ್ರಿಂದ ಅಥವಾ ಸ್ಮಾಲರ್ ಟ್ಯಾಬ್ಲೆಟ್ಸ್ ಆಗಲಿ ಮೊಬೈಲ್ಸ್ ಯೂಸ್ ಮಾಡೋದ್ರಿಂದ ಆದಷ್ಟು ಈ ಥರ ಬಗ್ಗಿ ನೋಡೋದು ಜಾಸ್ತಿ ಆಗಿದೆ. ಅದರಿಂದ ಆ್ಯಕ್ಚುಲಿ ಲಾಂಗ್ ಟರ್ಮ್ನಲ್ಲಿ 8, 10, 15, 20 ವರ್ಷ ಇದೇ ಮಾಡ್ತಿದ್ರೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಕತ್ತಿನಲ್ಲೂ ಎಫೆಕ್ಟ್ ಆಗುತ್ತೆ, ಸೊಂಟಕ್ಕೂ ಎಫೆಕ್ಟ್ ಆಗುತ್ತೆ.
ಓಕೆ ಸರ್, ಹಾಗಾದ್ರೆ ಈಗ ಮುಖ್ಯವಾದ ಅಂಶ ಬೆನ್ನೆಲುಬುದು ಅಂತ ಹೇಳಿದ್ರೆ ಭಾರ, ನಮ್ಮ ದೇಹದ ಭಾರವನ್ನ ಹೊರೋದು ಅಂತ ಹೇಳಿದ್ರೆ, ಹಾಗಾದ್ರೆ ಎಷ್ಟು ಭಾರವನ್ನ ನಾವು ಹೊರಬೋದು ಅಂತ?
ಓಕೆ, ಭಾರ ಎತ್ತಬೇಕು ಅಂತಂದರೆ ನಾವು ಕರೆಕ್ಟಾಗಿ ಒಂದು ಭಾರ ಎತ್ತಬೇಕಾದ್ರೆ ಜಾಗರೂಕವಾಗಿರಬೇಕು.
ಹ್ಮ್
ಎಷ್ಟೋ ನನ್ನ ಕೈಲಿ ಆಗತ್ತೆ ಅಂತ ಅಂದ್ಬಿಟ್ಟು ತುಂಬ ಭಾರನ ಎತ್ತೋದಾಗಲಿ, ತಳ್ಳೋದಾಗಲಿ, ಎಳೆಯೋದಾಗಲಿ ಮಾಡಬಾರ್ದು.
ಹ್ಮ್
ಎತ್ತಬೇಕಾದ್ರೂ ಸಹ ಒಂದು 5 ಕಿಲೋ ಅಷ್ಟು ಎತ್ಬೋದು.
ಹ್ಮ್
ಅದು ಕೂಡ ಆದಷ್ಟು ಬೆಂಡ್ ಮಾಡಿ ಬಗ್ಗಿ ಭಾರ ಎತ್ತೋದಕ್ಕಿಂತ ಬೆನ್ನೆಲುಬನ್ನ ಸೀದಾ ಇಟ್ಕೊಂಡು ಮಂಡಿ ಮಡಿಸಿ ಕೆಳಗಡೆ ಹೋಗಿ ಎತ್ಕೊಳ್ಳೋದು ಒಳ್ಳೆಯದು.
ಹ್ಮ್
ಜೊತೆಗೆ ಯಾವುದೇ ಭಾರ ನಾವು ಎತ್ಕೊಂಡ್ರೂ ಸಹ ದೇಹದ ಹತ್ರ ಇರಬೇಕು ಆ ಭಾರ.
ಓಕೆ ಓಕೆ ಓಕೆ
ತುಂಬ ಮುಂದೆ ಹಿಡಿದು ಭಾರನ ಎತ್ತಿದಾಗ ಬೆನ್ನು ಮೂಳೆ ಮೇಲೆ ಜಾಸ್ತಿ ಲೋಡ್ ಬೀಳುತ್ತೆ. ಸೊ ಆದಷ್ಟು ದೇಹದ ಹತ್ರ ಇಟ್ಕೊಂಡು, ಈಗ ನಾವು ಕೆಲವೊಂದು ಪುಸ್ತಕಗಳೆಲ್ಲ ಎತ್ಕೊಂಡು ಹೋಗ್ತಿರ್ಬೇಕಾದ್ರೆ ಈಗ ಹತ್ರ ಇಟ್ಕೊಂಡು ಹೋಗ್ತೀವಿ, ಅದು ಬೆಟರು.
ಹ್ಮ್ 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 ಹೌದು.
ಅದು ತುಂಬ ಮುಂದೆ ಹಿಡ್ಕೊಂಡು ಹೋದಾಗ ಬೆನ್ನು ಮೂಳೆ ಮೇಲೆ ಎಫೆಕ್ಟ್ ಬೀಳುತ್ತೆ. ಅದು ಜೊತೆಗೆ ಒಂದು 5, 10, at the most 10 kg okay.
Hmm
But ಜಾಸ್ತಿ ಸ್ಟ್ರೈನ್ ಮಾಡ್ಕೊಂಡಷ್ಟು ಲಾಂಗ್ ಟರ್ಮ್ನಲ್ಲಿ ಎಫೆಕ್ಟ್ ಆಗ್ತಾ ಹೋಗುತ್ತೆ.
ಸರ್, ಈಗ ತೂಕದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಎಷ್ಟು ತೂಕ ಎತ್ತಬೇಕು ಅಂತ ನೀವು ಹೇಳಿದ್ರಿ. ಬಟ್ ಈ ಡೆಡ್ ಲಿಫ್ಟ್ಸ್ ಎಲ್ಲ ಇರುತ್ತೆ, ಅಥವಾ ಜಿಮ್ಮಲ್ಲಿ ಟ್ರೈನಿಂಗ್ ಎಲ್ಲ ಇರುತ್ತೆ, ಅಥವಾ ಅಥ್ಲೀಟ್ಸ್ ಎಲ್ಲ ಇರ್ತಾರೆ, ಅವರು ಅಷ್ಟೆಲ್ಲ ಕೆಜಿ ಎತ್ತುತ್ತಾರಲ್ಲ, ಅದು ಹೇಗೆ ಅಂತ?
ಈಗ ಕೆಲವು ಜನ ಅಷ್ಟು ಕೆಜಿ ಎತ್ತಿದ್ರೆ ಅಥವಾ 100 kg ಅಥವಾ ಎತ್ತಿದ್ರೆ ಅವರು ಕರೆಕ್ಟಾಗಿ ಅದಕ್ಕೆ ಟ್ರೈನ್ ಮಾಡ್ಕೊಂಡಿರ್ತಾರೆ. ಅವರು ಮಾಡೋ ಕೆಲಸ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ರೈಟ್.
ಸೊ ಅದನ್ನು ಅವರು ಟ್ರೈನ್ ಮಾಡ್ತಾರೆ. ಒಂದು ಅದಕ್ಕೆ ಒಂದು ವಾರ್ಮಪ್ ಅಂತ ಇರುತ್ತೆ, ಅದನ್ನು ಮಾಡ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಬೆಲ್ಟು, ಪ್ರೊಟೆಕ್ಷನ್ನು ಎಲ್ಲ ಇರುತ್ತೆ. ಆ್ಯಂಡ್ ಅದಕ್ಕೊಂದು ರೀತಿ ಮಾಡಲಿಕ್ಕೂ ಒಂದು ವಿಧಾನ ಇದೆ, ಅದ್ರ ಪ್ರಕಾರ ಫಾಲೋ ಮಾಡ್ಕೊಂಡು ಮಾಡ್ತಾರೆ.
ವಿಧಾನ ಇದೆ. ಹ್ಮ್
ಸೊ ಅವ್ರು ಮಾಡ್ತಾರೆ ಅಂತ ನಾವು ಬ್ಲೈಂಡಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಜೊತೆಗೆ ಎಲ್ಲರಿಗೂ ವೆಯ್ಟ್ ಬೇಸ್ಡ್ ಟ್ರೈನಿಂಗ್ಗೆ ಅವಶ್ಯಕತೆ ಇಲ್ಲ.
ಹಾ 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 ಹಾ
ಫಂಕ್ಷನಲ್ ಟ್ರೈನಿಂಗ್ ಅಂತ ಇದೆ, ಅದರಲ್ಲಿ ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಿದ್ದು ಎಷ್ಟೋ ಥರ ಎಕ್ಸಸೈಸಸ್ ಇದೆ.
ಓಕೆ.
ಅದನ್ನು ಮೇಂಟೈನ್ ಮಾಡಿಕೊಂಡ್ರೆ ಅದು ಸಾಕಾಗತ್ತೆ.
ಹ್ಮ್ ಹ್ಮ್
ನಾರ್ಮಲ್ ಜೀವನ ಶೈಲಿಗೆ ಅದು ಸಾಕು ಆ್ಯಕ್ಟಿವಿಟಿಗೆ.
ಹ್ಮ್ ಹ್ಮ್
ಪ್ರೊಫೆಷ್ನಲಿ ಯಾರಾದರೂ ಬಾಡಿ ಬಿಲ್ಡಿಂಗ್ ಏನಾದರೂ ಮಾಡ್ತಿದ್ರೆ ಅವರಿಗೆ, ಅಥವಾ ಫಾರ್ ಎಕ್ಸಾಂಪಲ್ ನೀವೆಲ್ಲ ನೋಡಿರೋ ಥರ ಆ್ಯಕ್ಟರ್ಸ್ಗೆ, ಕೆಲವು ಜನಕ್ಕೆ ಆ ಕಾರಣಗಳಿಗೆ ಮಾಡೋದು ಬೇರೆ, ಜನರಲ್ ಪಾಪ್ಯುಲೇಷನ್ಗೆ ಮಾಡೋದು ಬೇರೆ.
ಹ್ಮ್ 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 ಹ್ಮ್
ಜನರಲ್ ಪಾಪ್ಯುಲೇಷನ್ಗೆ ಅದರ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಸೊ ಅದನ್ನು ಆಮೇಲೆ ಅದು ಮಾಡಲಿಕ್ಕೂ ಸಹ ಒಂದು ವಿಧಾನ ಇದೆ, ಅದು ಅವರು ಕರೆಕ್ಟಾಗಿ ಟ್ರೈನಿಂಗ್ ಫಾಲೋ ಮಾಡಬೇಕು. ಆಮೇಲೆ ಶಾರ್ಟ್ ಟರ್ಮ್ನಲ್ಲಿ ಆಗೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
6 ವಾರದಲ್ಲಿ ಮಾಡ್ತೀವಿ ಅಥವಾ 3 ತಿಂಗಳೊಳಗಡೆ ಅದನ್ನು ಸಾಧಿಸ್ಬಿಡ್ತೀವಿ, ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಮಾಡ್ತೀವಿ. ಹಾ ಹಾ
ಒಂದು ಅಥ್ಲೀಟೇ ಆಗಲಿ ಅಥವಾ ಒಂದು ಟ್ರೈನಿಂಗ್ ಮಾಡ್ತಿರೋರೆ ಹಲವಾರು ವರ್ಷ ಅದಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಅವರು 10-15 ವರ್ಷ ಮಾಡಿದ ಮೇಲೆ ಅವರು ಒಂದು ಹಂತಕ್ಕೆ ಬರ್ತಾರೆ ಹೊರತು ನಿನ್ನೆ ಶುರು ಮಾಡಿ ಇವತ್ತು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಕರೆಕ್ಟ್ ಸರ್. ಈಗ ಹಿಂದಿನ ಕಾಲದವರೆಲ್ಲ ಬಹಳಷ್ಟು ವೆಯ್ಟ್ ಎತ್ತುತ್ತಾ ಇದ್ರು, ಅಥವಾ ಬಾವಿಲಿ ನೀರು ಸೇದೋದಿರ್ಬೋದು, ಈ ರೀತಿಯಾದ ಆಕ್ಟಿವಿಟೀಸೇ ಇರ್ತಾ ಇತ್ತು. ಸೊ ಅವಾಗೆಲ್ಲ ಈಗ ನಮ್ಗೆ ಅಷ್ಟು ವೆಯ್ಟ್ ಎತ್ತಬೇಕಂದ್ರೇನೆ ಕಷ್ಟ ಆಗುತ್ತೆ. ಸೊ ಇದಕ್ಕೂ ಹಿಂದಿನ ಕಾಲಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ? ಬೆನ್ನೆಲುಬಲ್ಲಿ ಏನಾದ್ರು ಡಿಫ್ರೆನ್ಸ್ ಆಗಿದೆಯಾ ಅಂತ ಹೇಳಿ.
ಇಲ್ಲ, ಡಿಫ್ರೆನ್ಸ್ ಏನಾಗಿಲ್ಲ, ಬಟ್ ನಮ್ಮ ಜೀವನ ಶೈಲಿನೇ ಬದಲಾಗಿದೆ. ನಾವು ಎಷ್ಟು ಏನು ಮಾಡ್ತಿದ್ವಿ ಮೊದಲು ಅದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ.
ಎಕ್ಸಾಕ್ಟ್ಲಿ. ಹ್ಮ್
ಈಗ ನೀರು ತೆಗಿತಿದ್ರೆ ಅವತ್ತಿನ ಅವಶ್ಯಕತೆ ಇತ್ತು ಹಲವಾರು ವರ್ಷದಿಂದ, 10, 15, 20, 50 ವರ್ಷದಿಂದ ಅದರ ಅವಶ್ಯಕತೆ ಇತ್ತು. ಇವತ್ತು ಆ ಅವಶ್ಯಕತೆ ಇಲ್ಲ.
ಹ್ಮ್
ಸೊ ನಾವು ಸಮಯದ ಪ್ರಕಾರ ಕೆಲವೊಂದು ಚೇಂಜ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಆಮೇಲೆ ಅವಾಗಿನ ನ್ಯೂಟ್ರಿಷನ್ನು ಪದ್ಧತಿ ಬೇರೆ ಇತ್ತು, ಇವಾಗಿನ ಪದ್ಧತಿ ಬೇರೆ ಇದೆ.
ಹ್ಮ್ ಹ್ಮ್
ಸೊ ಕೆಲವೊಂದು ಎಲ್ಲ ನಾವು ಬಿಡಬೇಕಾಗತ್ತೆ, ಕೆಲವೊಂದು ನಾವು ಹೊಸದಾಗಿ ಅಡಾಪ್ಟ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಹಳೆ ಕೆಲವೊಂದು ಪದ್ಧತಿಗಳು ಬಿಡಬೇಕು, ಕೆಲವೊಂದು ಹೊಸದಾಗಿರುವಂಥದ್ದು ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗಿ ಬರುತ್ತೆ.
ಹ್ಮ್
ಅಂದರೆ ಸಮಯದ ಪ್ರಕಾರ ನಾವು ಚೇಂಜ್ ಆಗ್ತಾ ಬರಬೇಕಾಗತ್ತೆ ಹೊರತು ಯಾವುದೋ ಕಾಲದಲ್ಲಿ ಏನೋ ಆಗ್ತಿತ್ತು ಅನ್ನೋದನ್ನು ನಾವು ಇವತ್ತು ಪರಿಸ್ಥಿತಿಗೆ ತರಕ್ಕಾಗೋದಿಲ್ಲ, ಜನರಲೈಸ್ ಮಾಡೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ. ಸೊ ಜನರಲೈಸ್ ಮಾಡೋಕ್ಕಾಗಲ್ಲ. ಸೊ ಕಾಲಕ್ಕೆ ತಕ್ಕಂತೆ ನಮ್ಮ ಆಕ್ಟಿವಿಟೀಸ್ ಏನಿದೆ ಅದಕ್ಕೆ ಅನುಗುಣವಾಗಿ ನಾವು ತಗೊಂಡು ಹೋಗ್ಬೇಕು.
ಹೌದು ಹೌದು.
ಓಕೆ ಸರ್, ಈಗ ಬಹಳ ಇಂಪಾರ್ಟೆಂಟ್ ಕ್ವೆಶನ್ ಸರ್, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಜಾಸ್ತಿ ಭಾರ ಆದ್ರೆ ಇದರಿಂದ ಬೆನ್ನೆಲುಬಿಗೆ ಬೆನ್ನು ಮೂಳೆಗೆ ಏನಾದ್ರು ತೊಂದರೆ ಆಗುತ್ತಾ?
ಸ್ಕೂಲ್ ಬ್ಯಾಗ್ಗಳು ಈಗ ಸ್ಕೂಲ್ಗಳಲ್ಲೇ ಆಗಲಿ ಅಥವಾ ಸರ್ಕಾರದ ಲೆವೆಲ್ನಲ್ಲಿ ಆಗಲಿ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಅದು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ.
ಹೌದು.
ಮೊದಲು ಆ ಆಪ್ಷನ್ನು ಇರಲಿಲ್ಲ ಅಥವಾ ಯಾರಿಗೂ ಅದ್ರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ.
ಹ್ಮ್
ಬಟ್ ಈಗ ಈ ಪ್ರಾಬ್ಲಮ್ಗಳ ಬಗ್ಗೆ ಎಲ್ಲ ಗಮನ ಬಂದಿರೋದ್ರಿಂದ ಸ್ವಲ್ಪ ಎಚ್ಚೆತ್ಕೊಂಡು ಈ ಅನವಶ್ಯಕವಾಗಿ ಬೇಡದಿರೋಂಥ ಪುಸ್ತಕಗಳಾಗಲಿ ಅದೆಲ್ಲ ಈಗ ಕ್ರಮೇಣ ಕಡಿಮೆ ಆಗ್ತಿದೆ.
ಹ್ಮ್ ಹ್ಮ್
ಈಗ ಸ್ಮಾರ್ಟ್ ಕ್ಲಾಸಸ್ ಅಂತೆಲ್ಲ ಬಂದಿರೋದ್ರಿಂದ ಆದಷ್ಟು ಮಕ್ಕಳಿಗೆ ಪುಸ್ತಕದ ಹೊರೆ, ಬ್ಯಾಗ್ನ ಹೊರೆ ಕಡಿಮೆ ಆಗಿದೆ ಇತ್ತೀಚೆಗೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ರೀತಿ ಕರೆಕ್ಟು.
ಹ್ಮ್
ಬಟ್ ಆ ಸ್ಮಾರ್ಟ್ ಕ್ಲಾಸು ಅಥವಾ ಅದನ್ನಲ್ಲಿ ನೋಡಿಕೊಂಡು ಮಕ್ಕಳು ಆಟ ಆಡೋದಾಗಲಿ, ಆ ಆಕ್ಟಿವಿಟಿ, ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗಿಬಿಟ್ಟಿದೆ ಮಕ್ಕಳಿಗೆ.
ಆಕ್ಟಿವಿಟಿ. ಹ್ಮ್ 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 ಹ್ಮ್
ಯಾಕಂದರೆ ಮೋಸ್ಟ್ ಆಫ್ the time ಅವರು ಒಳಗಡೆ ಕೂತಿರ್ತಾರೆ, ಮನೆ ಒಳಗಡೆ ಕೂತಿರ್ತಾರೆ, ಅಥವಾ ಟ್ರಾಫಿಕ್ನಲ್ಲಿ ಇರ್ತಾರೆ, ಇಲ್ಲ ಗ್ಯಾಡ್ಜೆಟ್ಸ್ ಜೊತೆ ಇರ್ತಾರೆ.
<laughs> ಹ್ಮ್ ಸರ್, ಬಹಳಷ್ಟು ಜನ ಈಗ ಬೆನ್ನೋವು ಅಂತಾನೇ ಇರ್ತಾರೆ ಅಥವಾ ಏನಾದ್ರೂ ಒಂದು ಸಮಸ್ಯೆ ಇದ್ದೇ ಇದೆ ಅಂತ ಹೇಳ್ತಾರೆ. ಬೆನ್ನು ಮೂಳೆಗೆ ಯಾವೆಲ್ಲ ಸಮಸ್ಯೆಗಳು ಬರಬಹುದು?
ಬೆನ್ಮೂಳೆಗೆ ಬೇರೆ ಅಂಗಗಳ ಆಗುವಂಥ ಎಲ್ಲ ರೀತಿ ಪ್ರಾಬ್ಲಮ್ಗಳು ಬೆನ್ನುಮೂಳೆಗೂ ಬರಬಹುದು.
ಓಕೆ.
ಉದಾಹರಣೆಗೆ ಇನ್ಫೆಕ್ಷನ್ ಆಗುವಂಥದ್ದು,
ಹಾ ಹಾ ಹಾ
ಕ್ಯಾನ್ಸರ್ ಬರುವಂಥದ್ದು.
ಹ್ಮ್
ಸೊ ಆ ಥರ ಪ್ರಾಬ್ಲಮ್ಗಳು ಬೆನ್ನು ಮೂಳೆಯಲ್ಲೂ ಸಾಧ್ಯತೆ ಇದೆ. ಬಟ್ ನಾವು ಅವಾಗೆ ಡಿಸ್ಕಸ್ ಮಾಡಿದ ಪ್ರಕಾರ ಕಾಮನ್ ಪ್ರಾಬ್ಲಮ್ ಏನು ಅಂತಂದರೆ ಈ ಸ್ಲಿಪ್ ಡಿಸ್ಕ್ ಅಂತ ಏನು ಹೇಳ್ತೀವಿ, ಬೆನ್ನು ಮೂಳೆ ಸವಿಯುವಂಥದ್ದು.
ಹ್ಮ್ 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 ಹ್ಮ್
ಯಾಕಂತಂದರೆ ಇದು ಜೀವನವೆಲ್ಲ ಕೆಲಸ ಮಾಡುವಂಥ ಅಂಗ, ಭಾರ ಹೊರೋ ಅಂಥ ಅಂಗ.
ಹ್ಮ್
ಸೊ ನಾವು ಉದಾಹರಣೆಗೆ ನಾವು ಯಾವುದೇ ಒಂದು ಕಾರ್ ಆಗಲಿ, ಒಂದು ವೆಹಿಕಲ್ ಆಗಲಿ ನಾವು ಉಪಯೋಗಿಸಿದಾಗ ಸಮಯ ಹೋಗ್ತಿದ್ದಂಗೆನೆ ಅದರದ್ದು ವಾಷರ್ಗಳು, ಟೈರ್ಗಳು ಎಲ್ಲ ಸೌದೋಗುತ್ತವೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಬೆನ್ನು ಮೂಳೆಯಲ್ಲಿರುವಂಥ ಸ್ಲಿಪ್ ಡಿಸ್ಕ್ಗಳೆಲ್ಲ ಏನಿದೆ ಅಥವಾ ಮೂವ್ ಆಗುವಂಥ ಜಾಯಿಂಟ್ಗಳು ಏನು ಕೀಲ್ಗಳೇನಿದೆ ಅವನು ಸೌದೋಗುತ್ತವೆ ವಿತ್ ಸಮಯ ಆಗ್ತಿದ್ದಂಗೆ. ಸೊ ಆ ರೀತಿ ಇದು ಸವಿಬಹುದು.
ಓಕೆ ಸರ್, ಇದ್ರ ಬಗ್ಗೆ ಮಾತಾಡೋದಿದೆ. ಒಂದು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಹಲೋ, ನಮಸ್ತೆ.
ಹಲೋ ಮೇಡಮ್, ನಮಸ್ಕಾರ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿರೋದು?
ರಾಮನಗರದಿಂದ ಮೇಡಮ್, ಇಂದಿರಾ ಅಂತ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹ್ಞೂ ಮೇಡಮ್.
ನಮಸ್ಕಾರಮ್ಮ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿಮ್ಮ.
ಸರ್, ನಂಗೆ ತುಂಬ ಬೆನ್ನು ನೋವು ಸರ್.
ವಯಸ್ಸಮ್ಮ ನಿಮ್ಮದು? ನಿಮಗೆ ತೊಂದರೆನಾ?
ಹ್ಞೂ ಸರ್, ನನಗೆ 40 ವರ್ಷ ವಯಸ್ಸಾಗಿದೆ ಸರ್.
ಓಕೆ. ಪರೀಕ್ಷೆ
ನಾನು ಒಂದು 8 ವರ್ಷ ಕೆಲಸ ಮಾಡಿದೆ ಸರ್ ಗಾರ್ಮೆಂಟ್ಸಲ್ಲಿ.
ಹ್ಞೂ ಹ್ಞೂ
ಹ್ಞೂ ಸರ್, ನಿಂತೇ ಕೆಲಸ ಮಾಡ್ತಿದ್ನಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಮೂಳೆ ನೋವು ಸರ್. ಎಷ್ಟು ತೋರಿಸಿದ್ರೂ ಕಮ್ಮಿನೇ ಆಯ್ತಾ ಇಲ್ಲ.
ಪರೀಕ್ಷೆ ಮಾಡಿಸಿದ್ದೀರಮ್ಮ?
ಹ್ಞೂ ಸರ್, ತೋರಿಸಿದ್ದೆ. ಸ್ವಲ್ಪ ರೆಸ್ಟ್ ಮಾಡಿ ಅಂತಾರೆ. 2 ದಿನ 3 ದಿನ ಅಷ್ಟೇ ಸರ್ ಇಂಜೆಕ್ಷನ್ ಮಾಡಿಸ್ಕೊ ಬಂದಮೇಲೆ.
ಓಕೆ,
ಆಮೇಲೆ ತಿರ್ಗಾ ಮತ್ತೆ ಹಂಗೆ.
ಸರಿ. ನೀವು ಯಾವ್ದಾದ್ರು ಮತ್ತೆ ನಮ್ಮ ಅಥವಾ ನಮ್ಮಲ್ಲೇ ಆಗ್ಬೋದು, ಅಥವಾ ಈ ಬೆನ್ನು ಮೂಳೆಗೆ ನೋಡೋ ಅಂಥ ಶಸ್ತ್ರಚಿಕಿತ್ಸಾ ತಜ್ಞರಿರ್ತಾರೆ, ಅವ್ರ ಹತ್ರ ಹೋಗಿ ಒಂದ್ಸರಿ ತೋರಿಸ್ಕೊಳ್ಳಿ.
ಹ್ಞೂ ಸರ್.
ತೋರಿಸಿ ಅವರು ಅವಶ್ಯಕವಾದ ಯಾವ್ದಾದ್ರು ಪರೀಕ್ಷೆ ಮಾಡೋ ಆಗಿದ್ರೆ, ಅಂದರೆ ಎಕ್ಸ್ರೇ ಆಗಿರಲಿ, MRI scan ಆಗಿರಲಿ, ಮಾಡಿ ಏನಾಗಿದೆ ಅಂತ ನೋಡಿ ಅದ್ರ ಪ್ರಕಾರ ನಾವು ಸಜೆಸ್ಟ್ ಮಾಡ್ಬೋದು ನಿಮಗೆ ಮುಂದಿನ ಏನು ಮಾಡಬೇಕು ಅಂತೇಳಿ ಹೇಳ್ಬೋದಮ್ಮ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಆಯಿತು ಸರ್.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಓಕೆ ಸರ್, ಈ ರೀತಿಯಾಗಿ ಬಹಳಷ್ಟು ಜನಕ್ಕೆ ಈ ಒಂದು ಬೆನ್ನು ನೋವಿನ ಸಮಸ್ಯೆ ಇದ್ದೇ ಇರುವಂಥದ್ದು. ಸೊ ಸ್ಲಿಪ್ ಡಿಸ್ಕ್ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ, ಸೊ ಈ ಬೆನ್ನು ಮೂಳೆಯಲ್ಲಿ ಆಗುವಂಥ ವೇರ್ ಅಂಡ್ ಟೇರು ಅದೇನಾಗ ಸವತ ಏನಿದೆ ಅದರಿಂದ ಸ್ಲಿಪ್ ಡಿಸ್ಕ್ ಆಗುತ್ತೆ.
ಹ್ಮ್
ಸ್ಲಿಪ್ ಡಿಸ್ಕ್ ಆದಾಗ ಬೆನ್ನು ಮೂಳೆನಲ್ಲಿ ಅಥವಾ ಸೊಂಟದಲ್ಲಿ ಕತ್ತಿನಲ್ಲಿ ನೋವು ಬರೋದಲ್ಲದೆ ಅದ್ರ ಪಕ್ಕದಲ್ಲಿರುವಂಥ ನರಗಳ ಮೇಲೂ ಪ್ರೆಷರ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರೆಷರ್ ಕೊಟ್ಟಾಗ ಅವಾಗಲೇ ಹೇಳ್ದಂಗೆ ಸಯಾಟಿಕಾ ನೋವು ಅಂತ ಬರ್ಬೋದು, ಅಥವಾ ಕಾಲ್ಗಳಲ್ಲಿ ಜೋಮ್ ಬರ್ಬೋದು, ಸೆಳೆತ ಬರ್ಬೋದು, ಕತ್ತಿನಿಂದ ಬರುವಂಥ ನರಗಳಲ್ಲಿ ಆಗುವಂಥ ತೋಳುಗಳಲ್ಲಿ ಕೈಗಳಲ್ಲಿ ನೋವು, ಜೋಮು ಎಲ್ಲ ಬರ್ಬೋದು. ಅದ್ರ ಜೊತೆಗೆ ಕೆಲವು ಜನಕ್ಕೆ ಸ್ಪೈನಲ್ ಕಾರ್ಡ್ ಅಂದರೆ ಬೆನ್ನು ಹುರಿ ಮೇಲೂ ಪ್ರೆಷರ್ ಬರ್ಬೋದು.
ಹ್ಮ್
ಆವಾಗ ಕೆಲವು ಜನಕ್ಕೆ ಓಡಾಡೋದು ಕಷ್ಟ ಆಗ್ಬೋದು, ಅಥವಾ ಅವ್ರಿಗೆ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಕೆಲವು ಜನಕ್ಕೆ ಕಷ್ಟ ಆಗ್ಬೋದು. ಅದು ರೇರು, ಬಟ್ ಆದರೂ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿನಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಅದಕ್ಕೆ ತಕ್ಕನಾದ ಟ್ರೀಟ್ಮೆಂಟ್ ತಗೊಳ್ಬೇಕಾಗಿ ಬರುತ್ತೆ.
ಓಕೆ ಸರ್, ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಉಂಟಾಗಿದ್ರೆ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ?
ಒಂದು ಸಿಂಪ್ಟಮ್ಮು ಅಂತಂದರೆ ತೋಳ್ನಲ್ಲಿ ಅಥವಾ ಕಾಲ್ಗಳಲ್ಲಿ ಬರುವಂಥ ನೋವು, ಜೋಮು, ಸೆಳೆತ.
ಹ್ಮ್ ಹ್ಮ್
ಒಂದು ಹಂತ ಆದಮೇಲೆ ಒಂದು 5 ನಿಮಿಷನೋ ಅಥವಾ ಒಂದು 500 ಮೀಟ್ರೋ ಏನೋ ಓಡಾಡಿದ್ಮೇಲೆ ಮುಂದೆ ಓಡಾಡೋಕ್ಕಾಗ್ದಂಗೆ ಕಾಲುಗಳು ಸೋತೋದಂಗೆ ಆಗೋದು, ಆಮೇಲೆ ಅವ್ರು ಕೂತ್ಕೋಬೇಕು ಅಂತ ಅನ್ಸೋದು, ಓಡಾಡೋ ಡಿಸ್ಟೆನ್ಸು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರೋದು, ಅದೆಲ್ಲ ಆಗ್ತಿದ್ರೆ ಪರೀಕ್ಷೆ ಮಾಡಿಸ್ಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಯಾವೆಲ್ಲ ಪರೀಕ್ಷೆಯನ್ನ ಮಾಡಿಸ್ಬೇಕು? ಈಗ ಬೆನ್ನೋವು ಬಂತು ಅಂತ ಹೇಳಿದ್ರೆ ಒಬ್ಬ ಕನ್ಸಲ್ಟೆಂಟ್ ಸ್ಪೈನ್ ಸರ್ಜನ್ ಹತ್ರನೋ ಅಥವಾ ಡಾಕ್ಟರ್ ಹತ್ರನೋ ಹೋದ್ರೆ ಏನಾರ ಟೆಸ್ಟ್ ಮಾಡಿಸ್ಬೇಕಾಗತ್ತೆ?
ಮೊದಲನೇದಾಗಿ ಅವರು ಪೇಷಂಟ್ನ ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಂತ ನಾವು ನೋಡ್ತೀವಿ. ಫಸ್ಟ್ ನಾವು ನೋಡಿಬಿಟ್ಟು ಫಸ್ಟು ಅವ್ರಿಗೆ ನರಗಳ ಎಕ್ಸಾಮಿನ್ ಮಾಡ್ತೀವಿ, ನಾವೇ ನೋಡ್ತೀವಿ ನರಗಳಲ್ಲಿ ಏನಾದ್ರು ಬಲಹೀನತೆ ಏನಾದ್ರು ಬಂದಿದೆಯಾ, ನರಗಳ ಬಲ ಹೇಗಿದೆ ಅಥವಾ ಸೆನ್ಸೇಷನ್ ಹೇಗಿದೆ ಅಂತ ನಾವು ಫಸ್ಟು ಡೀಟೇಲ್ ಆಗಿ ಫಸ್ಟ್ ಪರೀಕ್ಷೆ ಮಾಡ್ತೀವಿ.
ಹ್ಮ್ ಹ್ಮ್
ಪರೀಕ್ಷೆ ಮಾಡಿದ್ಮೇಲೆ ನಾವು ಅವಶ್ಯಕತೆ ಇದ್ದರೆ ಎಕ್ಸ್ರೇ ಆದಮೇಲೆ MRI ಅಥವಾ CT scan ಇವುಗಳನ್ನ ಮಾಡಿಸ್ಕೊಳ್ತೀವಿ.
ಹ್ಮ್
ಕೆಲವೊಮ್ಮೆ ನರದ ಪರೀಕ್ಷೆನೂ ಬರುತ್ತೆ, ನರ್ವ್ ಕಂಡಕ್ಷನ್ ಸ್ಟಡಿ ಅಂತ ಬರುತ್ತೆ, ಅದನ್ನು ಪರೀಕ್ಷೆ ಮಾಡಬೇಕಾಗಿ ಬರುತ್ತೆ. ಕೆಲವೊಂದು ಕಾರಣಗಳಲ್ಲಿ ನಾವು ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಕೊಂಡು ಅದ್ರ ಪ್ರಕಾರ ನೋಡಿ ಆಮೇಲೆ ಮುಂದೆ ಟ್ರೀಟ್ಮೆಂಟ್ ಅಡ್ವೈಸ್.
ಓಕೆ ಸರ್, ಈಗ ತುಂಬಾ ಜನಕ್ಕೆ ಬೆನ್ನು ನೋವು ಬಂತು ಅಂತ ಹೇಳಿದ್ರೆ ಕೆಲವರು ರೆಸ್ಟ್ ಮಾಡಿ ಅಂತ ಹೇಳ್ತಾರೆ, ಬಟ್ ಕೆಲವರು ಎಕ್ಸಸೈಸ್ ಮಾಡಿ ಅಂತ ಹೇಳ್ತಾರೆ. ಯಾವ್ದು ಕರೆಕ್ಟು?
ಎರಡೂ ಕರೆಕ್ಟು, ಬಟ್ ಅದಕ್ಕೆ ಪ್ರತಿಯೊಂದು ಒಂದು ಜಾಗ ಇದೆ. ಅದಕ್ಕೆ ರೆಸ್ಟು ಇನಿಷಿಯಲಿ ನೋವು ತುಂಬ ಅತಿ ತಾಳಲಾರ್ದಂಥ ನೋವಿದ್ದಾಗ, ತುಂಬ ನೋವಿದ್ದಾಗ ರೆಸ್ಟ್ ಮಾಡಲೇಬೇಕು.
ಹಾ ಹಾ ಓಕೆ.
ಬಟ್ ಮೊದಲು ಹೇಳ್ತಿದ್ದಾಗೆ ಹಲವಾರು ವಾರಗಟ್ಟಲೆ ಮಲ್ಕೊಂಡಿರೋದು ಅದರ ಅವಶ್ಯಕತೆ ಇಲ್ಲ.
ಹ್ಮ್
ಈಗ ಗೈಡ್ಲೈನ್ಸ್ ಬದಲಾಗಿದ್ದಾವೆ.
ಹ್ಮ್ ಹ್ಮ್
ಆ ಮೊದಲನೇ 3 ದಿನ ಅಥವಾ ಮ್ಯಾಕ್ಸಿಮಮ್ ಒಂದು 5 ದಿನ ರೆಸ್ಟ್ ಕೊಟ್ಟರೆ ಸಾಕು. ಅದಾದಮೇಲೆ ಆ್ಯಕ್ಟಿವಿಟಿ ರೀಸ್ಟಾರ್ಟ್ ಮಾಡಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮಲ್ಕೊಂಡಿರ್ತೀರೋ, ಎಷ್ಟು ನಾವು ರೆಸ್ಟ್ ಮಾಡ್ತಿರ್ತೀವೋ ಅಷ್ಟು ಬೆನ್ನು ಮೂಳೆನಲ್ಲಿ ಸುತ್ತ ಇರೋವಂಥ ಮಸಲ್ಸ್ ಎಲ್ಲ ವೀಕ್ ಆಗಿಬಿಡುತ್ತೆ, ತುಂಬ ಹಲವಾರು ದಿನ ವಾರಗಟ್ಟಲೆ ಮಲ್ಕೊಂಡಿದ್ರೆ ಸ್ನಾಯುಗಳೆಲ್ಲ ವೀಕ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಮಾಡಲಿಕ್ಕೆ ಅವಕಾಶ ಇಲ್ಲ. ಮೊದಲನೇ 3ರಿಂದ 4 ದಿನ ಸ್ವಲ್ಪ ರೆಸ್ಟ್ ತಗೊಂಡು ನೋವು ಕಡಿಮೆ ಆದಮೇಲೆ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಬೇಕು.
ರೆಸ್ಟ್ ಮಾಡಿ.
ಸ್ಟಾರ್ಟ್ ಮಾಡಿದ್ಮೇಲೆ ಈ ಥರ ನೋವು ಮತ್ತೆ ಮತ್ತೆ ಬರ್ದಿರೋ ಥರ ಎಕ್ಸಸೈಸಸ್ ಹೇಳ್ಕೊಡ್ತೀವಿ. ಎಕ್ಸಸೈಸಸ್ಸು ಮಾಡ್ತಾ ಮಾಡ್ತಾ ಇದ್ದರೆ ಆ್ಯಕ್ಟಿವಿಟಿ ಮತ್ತೆ ವಾಪಸ್ ಬರುತ್ತೆ. ಯಾವುದೇ ಎಕ್ಸಸೈಸು ಅದರ ಎಫೆಕ್ಟ್ ಶುರು ಆಗಲಿಕ್ಕೆ, ಬೆನಿಫಿಟ್ ಶುರು ಆಗಲಿಕ್ಕೆ 6ರಿಂದ 8 ವಾರ ಆಗುತ್ತೆ. 3 ದಿನ ಮಾಡೋದು ಎಕ್ಸಸೈಸಸ್ಸು, ನಿಲ್ಲಿಸ್ಬಿಡೋದು, ನೋವು ಗ್ಯಾಪ್ನ ನೋವು ಬಂದಾಗ ಮಾತ್ರ ಗ್ಯಾಪ್ ಅನ್ಸ್ಕೊಂಡು ಎಕ್ಸಸೈಸ್ ಮಾಡೋದು, ಆ ಥರ ಮಾಡಿದ್ರೆ ಉಪಯೋಗ ಆಗೋದಿಲ್ಲ.
ನಿಲ್ಲಿಸ್ಬಿಡೋದು. <laughs>
ರೆಗ್ಯುಲರ್ ಆಗಿ 6ರಿಂದ 8 ವಾರ ಮಾಡಿದಾಗ ಎಕ್ಸಸೈಸಸ್ ಬೆನಿಫಿಟ್ ಸ್ಟಾರ್ಟ್ ಆಗುತ್ತೆ. ಕನಿಷ್ಠ ಪಕ್ಷ ನಾನು ಹೇಳೋದು 6 ತಿಂಗಳಾದರೂ ಎಕ್ಸಸೈಸ್ ಮಾಡಬೇಕು.
ಓಕೆ,
ಆವಾಗ ಅದರದ್ದು ಬೆನಿಫಿಟ್ಟು ಇವ್ರಿಗೆ ಆದಷ್ಟು ಉಪಯೋಗ ಆಗುತ್ತೆ.
ಸಿಗುತ್ತೆ.
ಹೌದು, ಶೋರ್.
ಓಕೆ ಸರ್, ಮತ್ತೊಬ್ರು ಕಾಲರ್ ರೆಡಿ ಆಗಿದ್ದಾರೆ, ಮಾತಾಡ್ಸೋಣ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಮೇಡಮ್ ನಮಸ್ತೆ, ನನ್ನ ಹೆಸರು ಪ್ರತಿಮಾ ಅಂತ, ನಾನು ಕೃಷ್ಣಾದಿಂದ ಮಾತಾಡ್ತಿದ್ದೀನಿ.
ಓಕೆ ಮೇಡಮ್, ಡಾಕ್ಟರ್ ಇದ್ದಾರೆ, ಮಾತಾಡಿ. ಏನ್ ಪ್ರಶ್ನೆ ಇದೆ ಕೇಳಿ.
ಹಲೋ ಸರ್, ನಮಸ್ತೆ.
ನಮಸ್ಕಾರ ಪ್ರತಿಮಾ ಅವರೇ, ಹೇಳಿ ಹೇಳಿ. ನಮಸ್ಕಾರ.
ಸರ್, ನನ್ಗೆ ಸೊಂಟ ನೋವಿದೆ, MRI ಮಾಡಿಸ್ಕೊಂಡಿದ್ದೀನಿ. ಅದರಲ್ಲಿ L4 L5 disc split ಆಗಿದೆ ಅಂತ ಹೇಳಿದರು.
ಹ್ಞೂ
ಅದ್ರ ಜೊತೆಗೆ ಅದರಿಂದ ಕತ್ತು ನೋವೆಲ್ಲ ಬಂದಿದೆ ಸರ್.
ಹ್ಞೂ
ಎಕ್ಸಸೈಸ್ ಎಲ್ಲ ಮಾಡ್ಸಕ್ಕೆ ಹೇಳಿದರು. ಫಿಸಿಯೋಥೆರಪಿ ಎಲ್ಲ ತೊಗೊಂಡೆ. ಫಿಸಿಯೋಥೆರಪಿ ಮಾಡ್ಕೊಂಡಾಗ ಮಾತ್ರ ಆರಾಮಿರ್ತೀನಿ. ಫಿಸಿಯೋಥೆರಪಿ ಬಿಟ್ಟ ತಕ್ಷಣ right side hand, right side leg ಜೋಮ್ ಬರುತ್ತೆ ಸರ್ ಮಲಗಿದಾಗ.
ಹ್ಞೂ ಹೌದು, ಸರಿ. ಇದಕ್ಕೆ ಮಾತ್ರೆ ಎಲ್ಲ ತಗೊಳ್ಳೋವಂಥದ್ದು ಎಲ್ಲ ಮಾಡಿದ್ದೀರಮ್ಮ ನೀವು?
ಮಾತ್ರೆಗಳು ತೊಗೊಂಡಿದ್ದೀನಿ ಸರ್. ಆ ಮಾತ್ರೆ ತೊಗೊಂಡೋದ್ರಿಂದ ನಾನು ಸ್ವಲ್ಪ ಫ್ಯಾಟ್ನೆಸ್ ಜಾಸ್ತಿ ಆಯಿತು.
ಓಕೆ. ಈಗ
ಅವ್ರು ಬರೀ ಆ ಟ್ಯಾಬ್ಲೆಟ್ ತೊಗೊಂಡಾಗ ಏನಾಗ್ತಿತ್ತು ಸರ್, ಬರೀ ಒಂದು ನಿದ್ದೆ ಬರ್ತಿತ್ತು, ಭಾಳ ನಿದ್ದೆ ಥರ ಬರ್ತಿತ್ತು ಅಷ್ಟೇ, ನಿದ್ದೆ ಅಂತ ಇರ್ತಿದ್ದಿಲ್ಲ, ಮಬ್ಬು ಇರ್ತಿತ್ತು.
ಹ್ಞೂ ಹ್ಞೂ ಅಕಸ್ಮಾತ್ ಹಾಗೆ ನೀವು ಇಷ್ಟೆಲ್ಲ ಟ್ರೀಟ್ಮೆಂಟ್ ತಗೊಂಡ್ರೂ ಸಹ ಕಡಿಮೆ ಆಗ್ತಿಲ್ಲ ಅಂತಂದರೆ ಮತ್ತೆ ನಾವು ಮುಂದಿನ ಹಂತಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಮುಂದಿನ ಹಂತ ಅಂತಂದರೆ ಒಮ್ಮೊಮ್ಮೆ ಬೆನ್ನು ಮೂಳೆನಲ್ಲೇನೆ ಅಥವಾ ಕತ್ತು ಮೂಳೆಗೇನೆ ಇಂಜೆಕ್ಷನ್ ಕೊಡೋ ಅಂಥದ್ದು.
ಹಾಂ ಸರ್. ಹಾಂ
ಸೊ ಇಂಜೆಕ್ಷನ್ಸ್ ಕೊಡ್ತೀವಿ, ಅದಕ್ಕೆ ಮತ್ತೆ ಎಕ್ಸ್ಪರ್ಟ್ಸ್ ಇರ್ತಾರೆ, ಅದನ್ನು ನೋಡಿ ನಾವು ಇಂಜೆಕ್ಷನ್ ಕೊಟ್ಟು ಇರೋ ಜಾಗದಲ್ಲೇ ನೋವು ಕಡಿಮೆ ಮಾಡುವಂಥದ್ದು ಒಂದು ಸಾಧ್ಯತೆ ಇದೆ.
ಹಾಂ ಹ್ಞೂ ಹಾಂ
ಅದು ಆಗಲಿಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ ಅಂತಂದರೆ ಆಪರೇಷನ್ ಮಾಡೋ ಅವಶ್ಯಕತೆ ಬರುತ್ತೆ.
ಹಾಂ
ಬಟ್ ಅದು ಎಲ್ಲರಿಗೂ ಅವಶ್ಯಕತೆ ಬರೋದಿಲ್ಲ.
ಹಾಂ
ಯಾವ ಪೇಷಂಟ್ಗೆ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಡಾಕ್ಟರ್ಸ್ ಡಿಸೈಡ್ ಮಾಡಿ ಅದ್ರ ಪ್ರಕಾರ ನಿಮಗೆ ಗೈಡ್ ಮಾಡ್ತೀವಮ್ಮ.
ಹಾಂ.
ಸರ್, ಈಗ ಬಹಳಷ್ಟು ಜನಕ್ಕೆ ಬೆನ್ನೋವು ಅಂತ ಹೇಳಿದ್ರೆ ಸರ್ಜರಿ ಮಾಡಿಸ್ಲೇಬೇಕಾ ಅನ್ನುವಂಥ ಒಂದು ಕ್ವೆಶ್ಚನ್ ಇದೆ. ಯಾರೆಲ್ಲ ಸರ್ಜರಿ ಮಾಡಿಸ್ಬೇಕು, ಯಾವ ರೀತಿಯಾದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಬೇಕಾಗತ್ತೆ?
ಎಲ್ಲರಿಗೂ ಆಪರೇಷನ್ ಅವಶ್ಯಕತೆ, ಸರ್ಜರಿ ಅವಶ್ಯಕತೆ ಇರೋದಿಲ್ಲ.
ಓಕೆ.
ಬಟ್ ಒಂದು ಹಂತ ಆದಮೇಲೆ ನಾವು exercises, physiotherapy, injection, bed rest ಎಲ್ಲ ಮಾಡಿ ಸಹ ನೋವು ಕಡಿಮೆ ಆಗ್ತಿಲ್ಲ ಅಂತಂದರೆ, ಕಾಲ್ನಲ್ಲಿ ಅಥವಾ ಕೈಗಳಲ್ಲಿ ಏನಾದರೂ ವೀಕ್ನೆಸ್ ಬಂದಿದ್ದು ಆ ಥರ ಏನಾದರೂ ಪರಿಸ್ಥಿತಿ ಬಂದಾಗ ಆಪರೇಷನ್ ಅವಶ್ಯಕತೆ ಬರುತ್ತೆ. ಬಟ್ ಎಲ್ಲರಿಗೂ ಅವಶ್ಯಕತೆ ಬರಲ್ಲ. ಒಂದು 25% ಜನಗಳಿಗೆ ಅವಶ್ಯಕತೆ ಇದೆ ಅಂತ ಹೇಳ್ಬೋದು.
ಓಕೆ ಸರ್, ಈಗ ಸರ್ಜರಿ ಮಾಡಿಸ್ಕೊಂಡ ನಂತರ ಅವ್ರು ಮಾಮೂಲಿ ಲೈಫ್ ಸ್ಟೈಲ್ಗೆ ಮರಳ್ಬೋದಾ ಅಂತ ತುಂಬಾ ಜನಕ್ಕೆ ಇದು ಒಂದು ಆತಂಕ ಇರುತ್ತೆ.
ಹೌದು, ಇದು ಅತಿ ಮುಖ್ಯವಾದ ಪ್ರಶ್ನೆ. ಯಾಕೆ ಅಂತಂದರೆ ಜನಗಳಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಇದೆ, ಬೆನ್ನು ಮೂಳೆ ಆಪರೇಷನ್ ಮಾಡಿಸ್ಬಾರ್ದು, ಬೆನ್ನು ಮೂಳೆ ಆಪರೇಷನ್ ಮಾಡಿದ್ರೆ ಮತ್ತೆ ಎದ್ದು ಓಡಾಡೋಕ್ಕಾಗೋದಿಲ್ಲ ಅಂತ.
ಹ್ಮ್
ಅದು ಸರಿಯಾದ ಅದು ತಪ್ಪು, ಅದು ಆ್ಯಕ್ಚುಲಿ ತಪ್ಪು ಕಲ್ಪನೆ.
ತಪ್ಪು. ಹ್ಮ್
ಅದು 15-20 ವರ್ಷ ಅಥವಾ ಒಂದು 25 ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತಂದರೆ, ನಾವು ಮೋರ್ ದೆನ್ 95% ಜನಗಳಿಗೆ ಒಳ್ಳೆ ರಿಸಲ್ಟ್ ಕೊಡೋ ಅವಶ್ಯಕತೆ ಸಾಧ್ಯತೆ ಇದೆ.
ಹ್ಮ್ ಓಕೆ.
ಇವತ್ತಿನ ಟೆಕ್ನಾಲಜಿ ನಾವು ಉಪಯೋಗಿಸ್ಕೊಂಡು 95ರಿಂದ 98% ಜನಗಳಿಗೆ ಒಳ್ಳೆ ರಿಸಲ್ಟ್ ಕೊಡೋ ಸಾಧ್ಯತೆ ಇದೆ.
ಹ್ಮ್ ಸಾಧ್ಯತೆ ಇದೆ. ಹ್ಮ್
ಕೆಲವು ಜನ ಪೇಷಂಟ್ಸ್ಗೆ ಬಂದಾಗೇನೆ ಅವ್ರಿಗೆ ತೊಂದರೆ ಜಾಸ್ತಿ ಇರುತ್ತೆ, ಅದನ್ನು ಸಂಪೂರ್ಣವಾಗಿ ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಆದರೂ ಸಹ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ 95%, 98% ರಿಸಲ್ಟ್ಸ್ ಇದೆ ಇವತ್ತಿನ ಕಾಲದಲ್ಲಿ.
ಹ್ಮ್ ಹ್ಮ್
ಸೊ ಬೆನ್ನುಮೂಳೆ ಆಪರೇಷನ್ ಮಾಡಲಿಕ್ಕಾಗಲ್ಲ ಅಥವಾ ಮಾಡಿಸ್ಬಾರ್ದು ಅನ್ನೋದು ಅದು ತಪ್ಪು ಕಲ್ಪನೆ.
ಓಕೆ,
ಸೊ ದಿನ ಮಾಡುವಂಥ ಇದು ನಾವು ಕೆಲವೊಂದು ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂತಂದರೆ ಇವತ್ತು ಒಳ್ಳೆ ರಿಸಲ್ಟ್ಸು ಖಂಡಿತ ನಾವು ಅಶ್ಯೂರ್ ಮಾಡ್ಬೋದು.
ನೋಡ್ಬೋದು. ಸೊ ಮಾಮೂಲಿ ಲೈಫ್ ಸ್ಟೈಲ್ಗೆ ಅವರು ಮರಳ್ಬೋದು.
ಹೌದು, ಎಷ್ಟೋ ಜನ ಪೇಷಂಟ್ಸು ನಾವು ಆಪರೇಷನ್ ಮಾಡಿರೋ ಪೇಷಂಟ್ಸು ಸ್ಪೋರ್ಟ್ಸ್ ಆಡ್ತಿದ್ದಾರೆ ಇವತ್ತು, ಸ್ಪೋರ್ಟ್ಸ್ ಆಡ್ತಿದ್ದಾರೆ.
ಓಕೆ. ಹಾ.
ಸೊ ಎಲ್ಲ ಆ್ಯಕ್ಟಿವಿಟಿಗೂ ವಾಪಸ್ ಬಂದಿದ್ದಾರೆ.
ಹ್ಮ್
ಸೊ ಆದ್ದರಿಂದ ಇಂಥದ್ದು ಮಾಡೋಕ್ಕಾಗಲ್ಲ ಅಂತ ಇಲ್ಲ, ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ಲೈಫ್ ಸ್ಟೈಲಲ್ಲಿ ಮಾಡ್ಕೊಳ್ಬೇಕಾಗಿ ಬರುತ್ತೆ.
ಓಕೆ
ಅದನ್ನು ಮಾಡಿಕೊಂಡ್ರೆ ಬೇರೆ ಎಲ್ಲ ಪೇಷಂಟ್ಸ್ ಥರನೇ ಅವರು ಆ್ಯಕ್ಟಿವ್ ಲೈಫ್ ಲೀಡ್ ಮಾಡ್ಬೋದು.
ಓಕೆ ಸರ್, ಈಗ ಚಿಕ್ಕ ಮಕ್ಕಳಿಗೂ ಬೆನ್ನೋವು, ಮಧ್ಯವಯಸ್ಕರಿಗೂ ಬೆನ್ನೋವು, ವಯಸ್ಸಾದವ್ರಿಗೂ ಬೆನ್ನೋವು. ಸೊ ಯಾವ ವಯಸ್ಸಲ್ಲಿ ಒಂದು ಬೆನ್ನೋವು ಕಾಣಿಸ್ಕೊಳ್ಬೇಕಾಗಿತ್ತು, ಈಗ ಎಲ್ರಿಗೂ ಕಾಣಿಸ್ಕೊಳ್ತಾ ಇದೆ, ಏನ್ ಕಾರಣ ಅಂತ?
ಎಲ್ಲ ಕಾಯಿಲೆಗಳು, ಈ ಥರನಾದ ಕಾಯಿಲೆಗಳು ಒಂದು 15ರಿಂದ 20 ವರ್ಷ ಪ್ರೀಪೋನ್ ಆಗಿದೆ.
ಓಕೆ.
ನಾವು ಏನು 70 ವರ್ಷದಲ್ಲಿ ಆಗ್ತಿದ್ದ ಪ್ರಾಬ್ಲಮ್ಮು ಇವತ್ತು 50-55 ವರ್ಷದಲ್ಲಿ ನೋಡ್ತಿದ್ದೀವಿ.
ಹ್ಮ್
50-55 ವರ್ಷದಲ್ಲಿ ಆಗ್ತಿದ್ದಂಥ ಪ್ರಾಬ್ಲಮ್ಮು 30ನೇ ವಯಸ್ಸಿಗೆ ನೋಡ್ತಿದ್ದೀವಿ.
ಹ್ಮ್
ಅದು ನಮ್ಮ ಜೀವನ ಶೈಲಿ ಆಗಿರ್ಬೋದು, ನಮ್ಮ ಫುಡ್ ಇಂಟೇಕ್ ಆಗಿರ್ಬೋದು, ಅದರದ್ದೆಲ್ಲ ಎಫೆಕ್ಟ್ ಇದ್ದೇ ಇದೆ.
ಹ್ಮ್
ಸೊ ಅದ್ರ ಜೊತೆಗೆ ಮೊದಲು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಷ್ಟು ಇರಲಿಲ್ಲ.
ಹ್ಮ್ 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 ಹ್ಮ್
ಈಗ ಎಷ್ಟೋ ಕಡೆ 80 ವರ್ಷ, 85 ವರ್ಷ ಇರೋವಂಥದ್ದು ಸಾಧಾರಣವಾಗಿ ಆಗಿದೆ.
ಹ್ಮ್ ಹ್ಮ್
ಸೊ ಆದ್ರಿಂದನೂ ಕೆಲವೊಂದು ವೇರ್ ಅಂಡ್ ಟೇರ್ ಪ್ರಾಬ್ಲಮ್ಗಳು ಜಾಸ್ತಿ ಕಂಡು ಬರ್ತಿದೆ ಹೊರತು ಹೊಸದಾಗಿದೆ ಅಂತ ಅಲ್ಲ. ನಮ್ಮ ಕಂಡುಹಿಡಿಯುವಂಥ ಟೆಕ್ನಾಲಜಿ ಏನಿದೆ ಅದು ಇಂಪ್ರೂವ್ ಆಗಿದೆ ಇವತ್ತು.
ಟೆಕ್ನಾಲಜೀಸ್. ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ಅದು ಒಂದು ಕಾರಣ. ಸೊ ಕಾಯಿಲೆ ಇದೆ, ಬಟ್ ನಾವು ಅದನ್ನು ಕಂಡುಹಿಡಿಯೋ ಸಾಧ್ಯತೆಗಳು ಜಾಸ್ತಿ ಆಗಿದೆ.
ಓಕೆ, ಬೇಗ ಆಗಿದೆ. ಓಕೆ ಸರ್, ಮತ್ತೊಬ್ರು ಕಾಲರ್ ರೆಡಿ ಆಗಿದ್ದಾರೆ, ಮಾತಾಡ್ಸೋಣ.
ಹೌದು, ಶೋರ್.
ಹಲೋ, ನಮಸ್ತೆ. ಹಲೋ, ನಮಸ್ತೆ ಮೇಡಮ್.
ಹಲೋ,
ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಎಲ್ಲಿಂದ ಕಾಲ್ ಮಾಡ್ತಿರೋದು?
ನಾವಿಲ್ಲಿ ಮಾಚವಳ್ಳಿಯಿಂದ.
ಓಕೆ, ಟಿವಿ ಅಲ್ಲಿ ಮ್ಯೂಟ್ ಮಾಡಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ,
ನಮಸ್ಕಾರಮ್ಮ, ಹೇಳಿ.
ಸರ್, ಬೆನ್ನು ನೋವಿಗೆ ಏನು ಸರ್ ಮಾಡೋದು?
ಬೆನ್ನು ನೋವಿದ್ರೆ ಮೊದಲು ತೀರಾ ಅತಿ ನೋವಿದ್ದಾಗ ಒಂದು 2-3 ದಿನದಂಥ ರೆಸ್ಟ್ ಬೇಕಾಗತ್ತೆ.
ಹಾಂ.
ಆಮೇಲೆ ಮೆಡಿಸಿನ್ಸು, ಮಾತ್ರೆಗಳು ಎಲ್ಲ ಕೊಡ್ತೀವಿ. ಅದಾದಮೇಲೆ ಕೆಲವೊಂದು ಎಕ್ಸಸೈಸಸ್ಸು ಎಲ್ಲ ಶುರು ಮಾಡಬೇಕಾಗಿ ಬರುತ್ತೆ. ಎಕ್ಸಸೈಸಸ್ ಎಲ್ಲ ಮಾಡಿ ಗುಣ ಆಗ್ತಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರಬೇಕು. ಗುಣ ಆಗಲಿಲ್ಲ ಅಂತಂದರೆ ಪರೀಕ್ಷೆಗಳು ಮಾಡಿ ಆ ಪರೀಕ್ಷೆಗಳ ಅನುಗುಣವಾಗಿ ಮತ್ತೆ ಟ್ರೀಟ್ಮೆಂಟ್ ತಗೊಳ್ಬೇಕಾಗಿ ಬರುತ್ತೆ.
ಎಲ್ಲ ಮಾಡಿಸಿ ಎಲ್ಲ ಮಾಡಿದೀವಿ ಸರ್, ಆದರೂ ಬೆನ್ನು ನೋವು ಕಮ್ಮಿ ಆಗಿಲ್ಲ ಸರ್.
ಸ್ಕ್ಯಾನಿಂಗ್ ಎಲ್ಲ ಆಗಿದೆಯಮ್ಮ?
ಹೌದು ಸರ್, ಆಗಿದೆ.
ಸೊ ಒಂದ್ಸರಿ ಬಂದು ನೀವು ಕನ್ಸಲ್ಟ್ ಮಾಡಿದ್ರೆ ಅದ್ರ ಪ್ರಕಾರವಾಗಿ ಹೇಳ್ಬೋದು.
ಓಕೆ, ಧನ್ಯವಾದ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಡೌಟ್ಸ್ ಕ್ಲಾರಿಫೈ ಆಗಬೇಕು ಅಂತಿದ್ರೆ Trustwell Hospital, GC Road, Bengaluru ಅಲ್ಲಿ ಬಂದು ನೀವು ಕನ್ಸಲ್ಟ್ ಮಾಡ್ಬೋದು. ಆ ತಜ್ಞ ವೈದ್ಯರು ನಿಮಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಓಕೆ ಸರ್, ಈಗ ಬಹಳಷ್ಟು ಕಡೆ ನಾವು ನೋಡಿದ್ದೀವಿ, ಈ ಆಕ್ಸಿಡೆಂಟ್ಸ್ ಆದಾಗ ಆ ಪೇಷಂಟ್ನ ಕರ್ಕೊಂಡು ಹೋಗೋ ರೀತಿನೇ ವಿಧಾನನೇ ತಪ್ಪಾಗಿರುತ್ತೆ ಅಥವಾ ಹೆಂಗೋ ಒಂದು ತೊಗೊಂಡು ಹೋಗ್ತಾ ಇರ್ತಾರೆ. Because life saving, ನಾವು ಅದು ಹೇಳೋಕ್ಕಾಗಲ್ಲ. ಯಾವ ರೀತಿಯಾಗಿ ಆಕ್ಸಿಡೆಂಟ್ಸ್ ಆದಾಗ ಪೇಷಂಟ್ಸ್ನ ಕರ್ಕೊಂಡು ಹೋಗ್ಬೇಕು ಸರ್?
ಅದು ಜನರಲ್ ಪಬ್ಲಿಕ್ಗೆ ಅವೇರ್ನೆಸ್ ತುಂಬ ಮುಖ್ಯ.
ಹ್ಮ್ ಹ್ಮ್
ಅದು ಅದ್ರ ನಿಟ್ಟಿನಲ್ಲಿ ನಾವು ಡಾಕ್ಟರ್ಸೇ ಆಗಲಿ ಅಥವಾ ಪೊಲೀಸ್ನವರೇ ಆಗಲಿ, ನಾವು ಪಬ್ಲಿಕ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈ ಬೆನ್ನು ಮೂಳೆ ಏಟ್ ಬಿದ್ದಿದೆ ಅಥವಾ ಡೌಟ್ ಇದೆ, ಕತ್ತಿಗೆ ಆಗಲಿ ಬೆನ್ನು ಮೂಳೆಗೆ ಏಟ್ ಬಿದ್ದಿದೆ ಅಂತ ಆದಾಗ ಅದಕ್ಕೆ ಒಂದು ಸ್ಪೆಸಿಫಿಕ್ ವಿಧಾನ ಇದೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೊಂದು ಸ್ಪೈನ್ ಬೋರ್ಡ್ ಅಥವಾ ಸ್ಪೈನ್ ಸ್ಕೂಪ್ ಅಂತ ಬರುತ್ತೆ. ಅದರಿಂದ ಪೇಷಂಟ್ಸ್ನ ಅದಕ್ಕೆ ಅದ್ರ ಮೇಲೆ ಹಾಕಿ ಅವ್ರನ್ನ ಬಿಗಿಯಾಗಿ ಅದ್ರ ಮೇಲೆ ಭದ್ರ ಮಾಡಿ ಆಮೇಲೆ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಯಾಕೆ ಅಂತಂದರೆ ಎಷ್ಟೋ ಸರಿ ಈ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಮೊದಲು ಇಲ್ಲದೆ ಇರೋವಂಥ ಪ್ಯಾರಾಲಿಸಿಸ್ ಏನಿದೆ ಅದು ಟ್ರಾನ್ಸ್ಪೋರ್ಟೇಷನ್ ಸಮಯದಲ್ಲಿ ಬರ್ಬೋದು.
ಹ್ಮ್ ಟೈಮ್ನಲ್ಲಿ ಹಾ ಹಾ ಹಾ
ಸೊ ಅದು ಬಂದಾಗ ಎಷ್ಟೋ ಸರಿ ಸರಿನೂ ಮಾಡೋಕ್ಕಾಗೋದಿಲ್ಲ.
ಓಕೆ.
ಸೊ ಅದ್ರ ಬಗ್ಗೆ ಈ ನಿಟ್ಟಿನಲ್ಲಿ ಜನರ ಅವೇರ್ನೆಸ್ಸು ತುಂಬ ಇಂಪಾರ್ಟೆಂಟು.
ಹ್ಮ್.
ಆ್ಯಂಡ್ ಇನ್ಫ್ಯಾಕ್ಟ್ ನಾವೇ ಆಗ್ಬೋದು, ಡಾಕ್ಟರ್ಸೇ ಆಗ್ಬೋದು, ಪೊಲೀಸ್ನವರೇ ಆಗ್ಬೋದು, ಅಥವಾ ಯಾವುದೇ ರೀತಿ ನಾವು ಕಮ್ಯುನಿಕೇಷನ್ ಮೂಲಕ ನಾವು ಪಬ್ಲಿಕ್ ಅವೇರ್ನೆಸ್ ಮಾಡೋದು ತುಂಬ ಇಂಪಾರ್ಟೆಂಟು.
ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ಬೆನ್ನು ಮೂಳೆಯ ಆರೋಗ್ಯ ಯಾವ ರೀತಿಯಾಗಿರಬೇಕು, ಅದಕ್ಕೆ ಯಾವ ರೀತಿಯಾದ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಬೇಕು, ಜಿಮ್ಗೆ ಹೋಗ್ತಾ ಇದೆ ಅಥವಾ ಎಕ್ಸಸೈಸ್ ಮಾಡ್ತಾ ಇದೆ ಅಂದರೆ ಯಾವ ರೀತಿಯಾದ ಟ್ರೈನಿಂಗ್ ತಗೊಳ್ಬೇಕಾಗತ್ತೆ, ಇವೆಲ್ಲವನ್ನ ತಿಳಿಸ್ಕೊಟ್ರಿ. ಜೊತೆಗೆ ಯಾವೆಲ್ಲ ಸಮಸ್ಯೆಗಳಿಗೆ ಯಾವೆಲ್ಲ ಟ್ರೀಟ್ಮೆಂಟ್ ಪಡ್ಕೊಳ್ಬೇಕು, ಸರ್ಜರಿ ಎಷ್ಟು ಯಾರಿಗೆ ಬೇಕಾಗುತ್ತೆ, ಇವೆಲ್ಲವನ್ನ ತಿಳಿಸ್ಕೊಟ್ರಿ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಸರ್.
Thank you, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಬೆನ್ನು ಮೂಳೆಯ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಜೊತೆಗೆ ಅದಕ್ಕೂ ಕೂಡ ಯಾವ ರೀತಿಯಾದಂಥ ಎಕ್ಸಸೈಸಸ್ ಬೇಕು, ಜೊತೆಗೆ ಸರ್ಜರಿ ಮಾಡಿಸ್ಕೊಂಡ ನಂತರ ಲೈಫ್ ಸ್ಟೈಲ್ ಏನು ಚೇಂಜ್ ಆಗೋದಿಲ್ಲ, ನೀವು ಮರಳಿ ವಾಪಸ್ ಲೈಫ್ ಸ್ಟೈಲ್ ಕರೆಕ್ಟಾಗಿ ನೋಡ್ಕೋಬೋದು ಸರ್ಜರಿ ಆದ ನಂತರ ಅಂತ ಇವತ್ತಿನ Siri Doctors Live ಇದೆಲ್ಲದ್ರ ಬಗ್ಗೆ ನಮ್ಮ ಜೊತೆಗೆ Trust Well Hospital, JC Road, Bengaluru ಇಲ್ಲಿನ consultant spine surgeon doctor Raghavendra sir ನಮ್ಮ ಜೊತೆ ಇದ್ರು. ಇವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯ Siri Doctors Live ನಲ್ಲಿ ಭೇಟಿ ಆಗ್ತೀವಿ ಅಂತ ಹೇಳ್ತಾ ಇವತ್ತಿನ Siri Doctors Live ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.